ನಮಸ್ಕಾರ ಎಲ್ಲರಿಗೂ, ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಎಲ್ಲ ಪ್ರತಿಯೊಬ್ಬರಿಗೂ ಆಯುರ ಆರೋಗ್ಯ ಐಶ್ವರ್ಯನ ಭಗವಂತ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಈಗ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, body lotion, body cream, body milk and moisturiser ನಾಲ್ಕಕ್ಕೂ ಏನು ಡಿಫ್ರೆನ್ಸ್ ಅಂತ ತಿಳ್ಕೊಳ್ಳೋಣ. ಎಲ್ಲ ನಾಲ್ಕರದ್ದು ಕೆಲಸ ಏನಪ್ಪ ಅಂತ ಅಂದರೆ, ನಿಮ್ಮ ಚರ್ಮಕ್ಕೆ ಮಾಯಿಶ್ಚರ್ ಅಂದರೆ ತೇವಾಂಶನ ತುಂಬೋದು. ಇದರಿಂದ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಚರ್ಮ ಗ್ಲೋ ಆಗೇ ಆಗುತ್ತೆ. ಇದನ್ನು ನೀವು ನಾನು ಬಿಳಿಗೆ ಆಗೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳೋದಲ್ಲೇ ಉಪಯೋಗಿಸೋದ್ರಿಂದ ನಿಮ್ಮ ಚರ್ಮ ಸಾಫ್ಟ್ ಆಗಿರುತ್ತೆ, ನಿಮ್ಮ ಸ್ಕಿನ್ ಟೋನ್ ಟೆಕ್ಸ್ಚರ್ ಇಂಪ್ರೂವ್ ಆಗುತ್ತೆ. ಕೆಲವನ್ನ ಮಕ್ಕಳಿಗೂ ಬಳಸ್ಬೋದು, ಮಕ್ಕಳಿಗೆ ಯಾವ ಬಳಸ್ಬೋದು ಅಂತ ಹೇಳ್ತೀನಿ, ದೊಡ್ಡವ್ರಿಗೆ ಯಾವ ಬಳಸ್ಬೋದು ಅಂತ ಹೇಳ್ತೀನಿ. ಮಕ್ಕಳಿಗೆ ಬಳಸೋದನ್ನ ದೊಡ್ಡವ್ರು ಬೇಕಾದ್ರೆ ಬಳಸ್ಬೋದು, ಆದರೆ ದೊಡ್ಡವ್ರು ಬಳಸೋದ್ರನ್ನ ಮಕ್ಕಳಿಗೆ ಹಾಕ್ಬಾರ್ದು. ಯಾಕೆಂದರೆ ಮಕ್ಕಳ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. pH value 5.5 ಹತ್ರದ ಮೇಲಿರೋಂಥವ ಮಾತ್ರ ಮಕ್ಕಳಿಗೆ ಉಪಯೋಗಿಸ್ಕೋಬೇಕಾಗುತ್ತೆ. ಆದರೆ ಬ್ರ್ಯಾಂಡ್ಗಳು ಯಾವುವು ಮಕ್ಕಳಿಗೆ ಅಂತ ಅಂದರೆ ಡರ್ಮಾಡ್ಯೂ, ಸೆಬಾಮೆಡ್, ಹಿಮಾಲಯ, ಈ ಮೂರನ್ನ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಮೂರು ಕಿಟ್ಸ್ ಬರುತ್ತೆ. ಅಂದರೆ ನಿಮಗೆ ಒಂದು ಮಗುಗೆ ಏನೇನು ಬೇಕು ಪ್ರತಿಯೊಂದಕ್ಕೂ, ತಲೆ ಎಣ್ಣೆ, body massage, baby powder, soap, body milk, body lotion ಎಲ್ಲ ಪ್ರತಿಯೊಂದೂ ಅದರಲ್ಲಿ ಇರುತ್ತೆ. ಈ ನಾಲ್ಕಕ್ಕೂ ಡಿಫ್ರೆನ್ಸ್ ಏನು ಅಂತ ತಿಳ್ಕೊಬೇಕಲ್ವಾ. ಮಾಯಿಶ್ಚರೈಸರಲ್ಲಿ ಇಮಿಡಿಯೇಟ್ ಎಫೆಕ್ಟ್ ಆಗುತ್ತೆ ಅದು, ಯಾಕೆಂದ್ರೆ ಗ್ರೀಸಿ ಇರುತ್ತೆ. ಅದರಿಂದ ಸಾಮಾನ್ಯ ಮಾಯಿಶ್ಚರೈಸರ್ ಏನಾಗುತ್ತೆ, ಡ್ರೈ ಸ್ಕಿನ್ ಅವ್ರಿಗೆ ಹೆಲ್ಪ್ ಆಗುತ್ತೆ. ಬಾಡಿ ಲೋಷನಲ್ಲಿ 6% ಎಫೆಕ್ಟ್ ಇದ್ದರೆ ಬಾಡಿ ಮಿಲ್ಕಲ್ಲಿ 24% ಇರುತ್ತೆ. ಇನ್ನು ಇಂಗ್ರೀಡಿಯೆಂಟ್ ಸ್ಟ್ರಾಂಗ್ಸ್ ಇರುತ್ತೆ. ಅದರಿಂದ ಇಲ್ಲಿ ನೀವು ಏನು ಯೋಚನೆ ಮಾಡ್ಬೋದು, 24% ಇರೋದ್ರಿಂದ ಅದು ಡ್ರೈ ಸ್ಕಿನ್ನರಿಗೆ ಆಗುತ್ತೆ. ಬಾಡಿ ಲೋಷನ್ 6% ಇರೋದ್ರಿಂದ ಅದನ್ನು ಆಯಿಲಿ ಸ್ಕಿನ್ ಅವರು ಅಥವಾ ಪ್ರತಿಯೊಬ್ಬರನ್ನು ಉಪಯೋಗ ಮಾಡ್ಬೋದು. ಇದನ್ನು ಯಾವ ರೀತಿ ಬಳಸಬೇಕು? ಇವುಗಳನ್ನ ಯಾವಾಗಲೂ ನೀವು ಸ್ನಾನ ಮಾಡಿದ ಮೇಲೆ ಡ್ರೈ ಆದಮೇಲೆ ಚರ್ಮ, ಆಮೇಲೆ ಎಲ್ಲ ಚರ್ಮಕ್ಕೆ ಇಡೀ ಶರೀರಕ್ಕೆ ಎಲ್ಲಿ ಬೇಕಾದರೂ ಬಳಸ್ಬೋದು. ಅಲ್ಲಿಗೆ ಹಾಕ್ಬೋದಾ ಇಲ್ಲಿಗೆ ಹಾಕ್ಬೋದಾ ಅದು ಕನ್ಫ್ಯೂಷನ್ ಬೇಡ. ಡೈಲಿ ಹಾಕ್ಬೋದು. ಡೈಲಿ ಹಾಕೋದ್ರಿಂದ ಚರ್ಮ ಆಟೋಮೆಟಿಕ್ಕಾಗಿ ಹೆಲ್ತಿ ಆಗಿ ಆಗುತ್ತೆ, ಗ್ಲೋ ಆಗೇ ಬರುತ್ತೆ. ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ನೋಡಿ. ಸೈಡ್ ಎಫೆಕ್ಟ್ಸ್ ಅಂತ ಇವುಗಳಲ್ಲಿ ಏನೂ ಇಲ್ಲ, ಯಾರು ಬೇಕಾದ್ರೂ ಆರಾಮಾಗಿ ಬಳಸ್ಬೋದು. ಸೈಡ್ ಎಫೆಕ್ಟ್ ಅಂತ ಅಂದರೆ ಅಲರ್ಜಿ ಆಗುತ್ತೆ. ಅಲರ್ಜಿ ಆದಾಗ ನಿಮ್ಮ ಚರ್ಮ ಕೆಂಪಗಾಗುತ್ತೆ. ಕೆಂಪಗಾದಾಗ ನೀವು ನಿಲ್ಲಿಸಿದ್ರೆ ಆಯಿತು. ಅದು ಬಿಟ್ಟರೆ ಬೇರೆ ಯಾವ ಸೈಡ್ ಎಫೆಕ್ಟ್ಸ್ ಇದರಲ್ಲಿ ಇಲ್ಲ. ಈಗ ಚಿಕ್ಕ ಮಕ್ಳಿಗೆ ನಾನು ಹೇಳಿದ ಕಿಟ್ಸ್ ಇದು ಹೇಳುತ್ತಲ್ಲ, ಯಾವುದಪ್ಪ ಅಂತಂದರೆ ಡರ್ಮಾಡ್ಯೂ, ಸೆಬಾಮೆಡ್ ಮತ್ತು ಹಿಮಾಲಯ. ಹಿಮಾಲಯ ಆಯುರ್ವೇದಿಕ್ ಅಂತ ನಿಮಗೆ ಗೊತ್ತು. ಮತ್ತು ದೊಡ್ಡವ್ರಿಗೆ ಅಷ್ಟು ಎಫೆಕ್ಟ್ ಆಗಲ್ಲ ಮಕ್ಕಳದು. ಆದರೆ ಮಕ್ಕಳದು ಹಾಕಿದ್ರು ತಪ್ಪೇನಿಲ್ಲ. ದೊಡ್ಡವ್ರು ಯಾವ್ದು ಹಾಕ್ಬೇಕಾಗುತ್ತೆ ಅಂದರೆ ಮಾಯಿಶ್ಚರೈಸರ್ ತೊಗೊಂಡ್ರೆ ಮಾಯಿಶ್ಚರೆಕ್ಸ್ ಅಂತ ಹಾಕ್ಬೇಕಾಗುತ್ತೆ. ದೊಡ್ಡವ್ರಿಗೆ ಬಾಡಿ ಲೋಷನ್ ಅಂತ ಆದರೆ ವ್ಯಾಸಲಿನ್ ಇಂಟೆನ್ಸಿವ್ ಕೇರ್ ಅಂತ ಬಳಸ್ಕೋಬೇಕಾಗುತ್ತೆ. ಇದಿಷ್ಟು Body lotion, body milk, body cream, ಮಾಯಿಶ್ಚರೈಸರ್ಗಳ ಉಪಯೋಗ ಸ್ವಲ್ಪ ಸ್ಲೈಟಾಗಿ ಒಂದೊಂದು ಜಾಸ್ತಿ ಇರುತ್ತೆ, ಒಂದೊಂದು ಕಡಿಮೆ ಇರುತ್ತೆ. ಇವನ್ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಬಾಡಿ ಲೋಷನ್ ಆಯಿಲ್ ಸ್ಕಿನ್ಗೆ, ಬಾಡಿ ಮಿಲ್ಕ್ 24% ಡ್ರೈ ಸ್ಕಿನ್ಗೆ, ಮಾಯಿಶ್ಚರೈಸರ್ಸು ಚಿಕ್ಕ ಮಕ್ಕಳಿಗೆ ಹಾಕೋದು ಬೇಕಾಗಲ್ಲ, ದೊಡ್ಡವ್ರು ಮಾತ್ರ ಹಾಕಬೇಕು. ಅದೇ ನಾನು ಹೇಳಿದ್ನಲ್ಲ, ಮಾಯಿಶ್ಚರೆಕ್ಸ್ ಮತ್ತು ವ್ಯಾಸಲಿನ್ ಅಂತೇಳಿ ಬಳಸ್ಬೇಕಾಗುತ್ತೆ. ಪ್ರತಿದಿನ ನೀವು ಬಳಸೋದ್ರಿಂದ ಒಂದು 3ರಿಂದ 6 ತಿಂಗಳಲ್ಲಿ ನಿಮ್ಮ ಚರ್ಮದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಪ್ರತಿಯೊಬ್ಬರು ಏನು ತಿಳ್ಕೊಂಡಿದ್ದಾರೆ, ಕ್ರೀಮ್ ಹಚ್ಬಿಟ್ರೆ ನಾನು ಒಂದು ವಾರದಲ್ಲಿ ಬೆಳಗಾಗ್ಬಿಡ್ತೀನಿ ಎಷ್ಟೇ ಕಪ್ಪಗಿದ್ರು ಅಂತ. ನೋಡಿ, ಹುಟ್ಟಿಂದ ಬರೋದು ಬಣ್ಣನ ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಎಲ್ಲಿ ನಿಮ್ಮ ಬಟ್ಟೆ ಕವರ್ ಆಗಿರುತ್ತೋ ಅದು ನಿಮ್ಮ ಒರಿಜಿನಲ್ ಬಣ್ಣ. ಆ ಬಣ್ಣಕ್ಕೆ ಮುಖದ ಬಣ್ಣನ ಮತ್ತು ಕೈ ಬಣ್ಣನ ತೊಗೊಂಡು ಹೋಗ್ಬೋದು. ಮುಖದ ಬಣ್ಣ ಮತ್ತು ಕೈ ಬಣ್ಣ ಯಾಕೆ ಕಪ್ಪಾಗುತ್ತೆ ನಿಮ್ಗೆ ಹೇಳಿದ್ರಂಗೆ, ಒಂದು ಬಿಸಿಲು ಮತ್ತು ವಾತಾವರಣದಲ್ಲಿ ಪೊಲ್ಯೂಷನ್ನು ಇವುಗಳಿರೋದ್ರಿಂದ ಸಾಮಾನ್ಯವಾಗಿ ಬಟ್ಟೆ ಮುಚ್ಚಿರೋ ಜಾಗದಲ್ಲಿ ಇರೋದಕ್ಕಿಂತ ಮುಖ ಮತ್ತು ಕೈ ಕಾಲುಗಳು ಕಪ್ಪಾಗಿರ್ತವೆ. ನಮಸ್ಕಾರ.